ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಿರುದ್ಧ Arrest Warrant ನೀಡಿರುವಂಥದ್ದು ಒಂದು ಮಹತ್ತರವಾದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸಾವಿರಾರು ಸಾವುಗಳಿಗೆ ಬಹುಶಃ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಏನಿತ್ತು, ಆ ನಂಬಿಕೆಗೆ ಈ ಕ್ಷಣಕ್ಕೆ ನಮ್ಮ ಕಣ್ಮುಂದೆ ಬಂದಂತೆ ನಿಂತಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಡೀಟೇಲ್ಡ್ ಆಗಿ ಮಾತಾಡೋಣ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ, ಅದಕ್ಕೂ ಮುನ್ನ ನಮ್ಮ PeepalTV ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಗಾಜಾ ಪಟ್ಟಿಯಲ್ಲಿ ನಡೀತಿರುವಂತಹ ಯುದ್ಧಾಪರಾಧಿಗಳಿಗಾಗಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತೆ ಮಾಜಿ ರಕ್ಷಣಾ ಸಚಿವ ಯಾವ್ ಗ್ಯಾಲೆಂಟ್ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ಅಂದ್ರೆ I C C International Criminal Court arrest warrant ಅನ್ನ ಕೊಟ್ಟಿದೆ. ಹಮಾಸ್ ನಾಯಕನಾದಂತಹ ಮೊಹಮ್ಮದ್ ದೈಫ್ ವಿರುದ್ಧವೂ ಸಹ ನ್ಯಾಯಾಲಯ ಬಂಧನದ ವಾರೆಂಟ್ ಅನ್ನ ಹೊರಡಿಸಿದ್ದು, ಜುಲೈನಲ್ಲಿಯೇ ಮೊಹಮ್ಮದ್ ಅವರನ್ನ ಹತ್ಯೆಗೈದಿದ್ದೇವೆ ಅಂತ ಇಸ್ರೇಲ್ ಹೇಳ್ಕೊಂಡಿದೆ. ಹಸಿವನ್ನ ಯುದ್ಧದ ವಿಧಾನವಾಗಿ ಬಳಸಿರುವಂಥದ್ದು ಮತ್ತೆ ಕೊಲೆ, ಕಿರುಕುಳ, ಅತ್ಯಾಚಾರ ಜೊತೆಗೆ ಲೈಂಗಿಕ ಅಪರಾಧಗಳು ಹಾಗೆಯೇ ಅಮಾನವೀಯ ಕೃತ್ಯಗಳಂತಹ ಮತ್ತೆ ಮಾನವೀಯತೆಗೆ ವಿರುದ್ಧವಾದಂತಹ ಅಪರಾಧಗಳು ಸೇರಿದಂತೆ ಯುದ್ಧಾಪರಾಧಗಳಿಗಾಗಿ ನೆತನ್ಯಾಹು ಮತ್ತೆ ಗ್ಯಾಲೆಂಟ್ ವಿರುದ್ಧ I C C ಆರೋಪ ಹೊರಿಸಿರುವಂಥದ್ದು. ಎಕ್ಸಾಕ್ಟ್ಲಿ ನಾವು ಯಾವುದರ ಬಗ್ಗೆ ಜನ ಮಾತನಾಡಬೇಕು ಅಂತ ಇದ್ವೋ ಅದನ್ನ International Criminal Court ಇಸ್ರೇಲ್ ಮುಖಕ್ಕೆ ಬಾರದಂತೆ ಮಾತನಾಡ್ತಾ ಇದೆ. ನೆತನ್ಯಾಹು ಮತ್ತು ಗ್ಯಾಲೆಂಟ್ ಉದ್ದೇಶಪೂರ್ವಕವಾಗಿ ಗಾಜಾದ ನಾಗರಿಕರಿಗೆ ಆಹಾರ, ನೀರು, ಮೆಡಿಸನ್ ಮತ್ತೆ ಇಂಧನವನ್ನ ಸಿಗದಂತೆ ಮಾಡಿದ್ದನ್ನು ಖಂಡಿಸಿ ಅಂತಾರಾಷ್ಟ್ರೀಯ ಮಾನವೀಯ ಕಾನೂನುಗಳ ಅಡಿಯಲ್ಲಿ ಇಸ್ರೇಲ್ ತನ್ನ ಜವಾಬ್ದಾರಿಗಳನ್ನ ಪೂರೈಸುವುದಕ್ಕೆ ವಿಫಲ ಆಗಿದೆ ಅಂತ ಹೇಳಿದೆ. ಈ ಬಗ್ಗೆ European Union foreign policy chief ಆದಂತಹ ಜೋಸೆಫ್ ಬೋರೆಲ್ ಅವರು ಮಾತನಾಡಿರುವಂತಹ ವಿಡಿಯೋ ಇದೆ, ದಯವಿಟ್ಟು ಒಂದ್ಸಾರಿ ನೋಡ್ಕೊಂಡು ಬನ್ನಿ.
Of the decision of the International Criminal Court to issue arrest warrants from Prime Minister Netanyahu, the former Minister of Defense, Mister Gallant, and the Hamas leaders, Deif. This decision is a binding decision, and all states, all states parties of the court, which include all members of the European Union, are binding to implement this court decision.
I C ಸಿಯಲ್ಲಿ ನೂರ ಇಪ್ಪತ್ನಾಲ್ಕು ರಾಷ್ಟ್ರಗಳು ಸದಸ್ಯತ್ವವನ್ನು ಹೊಂದಿದ್ದಾವೆ. ಅದರಲ್ಲಿ ಯಾವ ದೇಶದಲ್ಲಿ ಬೇಕಾದರೂ ಬೆಂಜಮಿನ್ ನೆತನ್ಯಾಹುವನ್ನ ಅರೆಸ್ಟ್ ಮಾಡಬಹುದು. ಇದರಿಂದ ನೆತನ್ಯಾಹುಗೆ ಈಗ ಆಚೆ ಓಡಾಡ್ಲಿಕ್ಕೂ ಒಂದು ರೀತಿ ನಿರ್ಬಂಧ ಹಾಕದಂತೆ ಆಗಿದೆ. ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತಂದ್ರೆ, India, Russia, China, America, Israel ಈ ರಾಷ್ಟ್ರಗಳೇನಿದ್ದಾವೆ I C ಸಿಯ ಸದಸ್ಯತ್ವವನ್ನು ಪಡ್ಕೊಂಡಿಲ್ಲ.
ಸರಿಸುಮಾರು ಎಪ್ಪತ್ತಾರು ವರ್ಷಗಳಿಂದಲೂ ತಮ್ಮದೇ ನೆಲದಲ್ಲಿ ಭಯದ ವಾತಾವರಣದಲ್ಲಿ ಬದುಕ್ತಿದ್ದಂತಹ ಹಮಾಸ್ ಈ ಆದೇಶವನ್ನ ಐತಿಹಾಸಿಕ ಆದೇಶ ಅಂತ ಸ್ವಾಗತ ಮಾಡಿದ್ದಾರೆ. ಫ್ಯಾಸಿಸ್ಟರ ದಬ್ಬಾಳಿಕೆಯಿಂದ ಈಗ ನಲುಗಿ ಹೋಗಿದ್ದಂತಹ ದೇಶಕ್ಕೆ ಈ ಆದೇಶ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನ ತಂದುಕೊಟ್ಟಿದೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಹಮಾಸ್ ಅಫಿಷಿಯಲ್ ಸ್ಟೇಟ್ಮೆಂಟ್ ಸಹ ಕೊಟ್ಟಿದೆ. ಈ ಇಸ್ರೇಲ್ ದೇಶದ ಕ್ರೌರ್ಯ ಏನಿದೆ, ಮನುಷ್ಯ ಅಂತ ಅನಿಸ್ಕೊಂಡವ್ರು ಯಾರೂ ಸಹ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಬಗ್ಗೆ ಪೀಪಲ್ ಟಿವಿಯಲ್ಲಿ ನಾವು ಈ ಹಿಂದೆ ಮಾತನಾಡಿದ್ವಿ. ಆ ಅಲ್ಲಿರ್ತಕ್ಕಂಥ ಪುಟ್ಟ ಪುಟ್ಟ ಮಕ್ಕಳನ್ನು ಸಹ ಇವರು ಬಿಟ್ಟಿಲ್ಲ. ಮುಂದಿನ ಜನರೇಷನ್ ಅನ್ನೋದೇ ಇರಬಾರ್ದು ಅನ್ನೋ ಲೆವೆಲ್ಗೆ ಈ ಇಸ್ರೇಲ್ ನಡೆದುಕೊಂಡಿರುವಂಥದ್ದು. ಈ ಲಿಂಕನ್ನು, ಆ ಒಂದು ವಿಡಿಯೋದ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ. ದಯವಿಟ್ಟು ಒಂದ್ಸರಿ ನೀವು ನೋಡಿ. ನೀವು ಆ ಒಂದು ವಿಡಿಯೋವನ್ನು ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ. ಹಮಾಸ್ನ ಹಿರಿಯ ಅಧಿಕಾರಿಯಾದಂತಹ ಬಸೆಮ್ ನೈಮ್ ಇದು ನ್ಯಾಯದ ಹಾದಿಯಲ್ಲಿ ಮತ್ತೆ ಸಂತ್ರಸ್ತರಿಗೆ ನ್ಯಾಯವನ್ನು ತರುವಲ್ಲಿ ಒಂದು ಪ್ರಮುಖವಾದ ಹೆಜ್ಜೆ. ಆದರೆ ಎಲ್ಲ ದೇಶಗಳಿಂದ ಬೆಂಬಲ ಸಿಗದೆ ಹೋದರೆ ಇದು ಸೀಮಿತ ಮಾತ್ರ, ಸೀಮಿತವಾಗಿ ಮಾತ್ರ ಉಳಿಯುತ್ತೆ ಅಂತ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Benjamin Netanyahu I C C ನೀಡಿರುವಂತಹ Arrest Warrant ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಮಾನವೀಯತೆಯ ಇತಿಹಾಸದಲ್ಲಿ ಇದೊಂದು ಕರಾಳ ದಿನ ಅಂತ ಮಾತನಾಡಿದ್ದಾರೆ. ಜೋರಾಗಿ ಒಂದ್ಸಾರಿ ಚಪ್ಪಾಳೆಯನ್ನು ಹೊಡೆದ್ಬಿಡಿ, ಮಾನವೀಯತೆ ಮರ್ತವರ ಬಾಯಲ್ಲಿ ಮಾನವೀಯತೆಯ ಪಾಠವಾಗ್ತಿರೋದಕ್ಕೆ. ಈ ಬಗ್ಗೆ ಟ್ವಿಟರಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ದಯವಿಟ್ಟು ಒಂದ್ಸಾರಿ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ನೋಡ್ಕೊಂಡು ಬನ್ನಿ.
The anti-Semitic decision of the International Court in The Hague is a modern Dreyfus trial, and it will end the same way. one hundred thirty years ago, the French Jewish officer Alfred Dreyfus was falsely accused of treason by a biased French court. In response to these false accusations, the great French writer Émile Zola wrote his monumental essay, J'accuse. He accused the French court of anti-Semitic lies against an innocent officer who was later exonerated of all guilt. Now an international court in The Hague, also headed by a French judge, is repeating this outrageous offense. It is falsely accusing me, the democratically elected Prime Minister of the State of Israel, and Israel's former defense minister, Yoav Gallant, of deliberately targeting civilians. This when we do everything in our power to avoid civilian casualties. We issue millions of text messages, phone calls, leaflets to the citizens of Gaza to get them out of harm's way, while the Hamas terrorists do everything in their power to keep them in harm's way, including shooting them, using them as human shields. The court in The Hague accuses us of a deliberate policy of starvation. This when we've supplied Gaza with seven hundred thousand tons of food to feed the people of Gaza. That's thirty-two hundred calories for Every man, woman, and child in Gaza. And these supplies are routinely looted by Hamas terrorists who deprive their people of much needed food.
ಈ ಬಗ್ಗೆ ಇಸ್ರೇಲ್ ವಿದೇಶಾಂಗ ಸಚಿವರಾದಂಥ ಗಿಡಿಯಾನ್ ಅವರು ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕೋರ್ಟ್ಗೆ ಕರಾಳ ಕ್ಷಣ ಅಂತ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ನಾರ್ತ್ ಅಮೆರಿಕ ಇಸ್ರೇಲ್ ಹಿರಿಯ ಅಧಿಕಾರಿಗಳಿಗೆ ಬಂಧನ ವಾರೆಂಟ್ ನೀಡಿದ್ದನ್ನ ತಿರಸ್ಕಾರ ಮಾಡಿದ್ದೇವೆ ಅಂತ ವೈಟ್ ಹೌಸ್ನ ರಾಷ್ಟ್ರೀಯ ಭದ್ರತಾ ಮಂಡಳಿಯ ಸದಸ್ಯರು ಹೇಳಿರುವುದಾಗಿ ರಾಯ್ಟರ್ಸ್ ಪತ್ರಿಕೆ ವರದಿ ಮಾಡಿದೆ. ಕೆನಡಾದ ಪ್ರಧಾನಮಂತ್ರಿಯಾದಂಥ ಜಸ್ಟಿನ್ ಟ್ರೂಡೋ ಪ್ರತಿಯೊಬ್ಬರೂ ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ಬದ್ಧರಾಗಿರುವುದು ತುಂಬಾ ಮುಖ್ಯ ಅಂತ ಹೇಳ್ತಾ ಕೆನಡಾ ದೇಶವು ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪುಗಳಿಗೆ ಬದ್ಧವಾಗಿರಲಿದೆ ಅಂತ ಹೇಳಿ ಈ I C C ಆದೇಶವನ್ನ ಸ್ವಾಗತ ಮಾಡಿದ್ದಾರೆ. ಯುರೋಪಿನ ವಿದೇಶಾಂಗ ನೀತಿ ಮುಖ್ಯಸ್ಥ ಜೋಸೆಫ್ ಬೋರೆಲ್ ಅವರು ನೆತನ್ಯಾಹು ಮತ್ತು ಗ್ಯಾಲೆಂಟ್ಗೆ I C C ನೀಡಿರುವ ವಾರೆಂಟ್ಗಳು ರಾಜಕೀಯವಲ್ಲ, ಎಲ್ಲ ಯುರೋಪ್ ಸದಸ್ಯ ರಾಷ್ಟ್ರಗಳು I C C ನ್ಯಾಯಾಲಯದ ತೀರ್ಪನ್ನ ಗೌರವಿಸಬೇಕು, ಜೊತೆಗೆ ಕಾರ್ಯಗತಗೊಳಿಸಬೇಕು ಅಂತ ಹೇಳಿದ್ದಾರೆ. ಈ ನಿಟ್ಟಲ್ಲಿ ನೋಡೋದಾದ್ರೆ ಯುರೋಪ್ ದೇಶಗಳು ಏನಿದಾವೆ ಆ ಎಲ್ಲ ದೇಶಗಳಿಗೂ ನೆತನ್ಯಾಹು ಹೋಗೋದು ಡೌಟು ಅಂತ ಹೇಳ್ಬೋದು. ನೆದರ್ಲ್ಯಾಂಡ್, ಸ್ವಿಟ್ಜರ್ಲ್ಯಾಂಡ್, ಐರ್ಲ್ಯಾಂಡ್, ಇಟಲಿ ಮತ್ತು ಸ್ಪೇನ್ ಎಲ್ಲರೂ ರೋಮ್ ಶಾಸನ ಮತ್ತು ಅಂತಾರಾಷ್ಟ್ರೀಯ ಕಾನೂನಿಗೆ ಸಂಬಂಧಿಸಿದಂತೆ ತಮ್ಮ ಬದ್ಧತೆಯನ್ನು ಕಾಯ್ದುಕೊಳ್ತೇವೆ ಅಂತ ಮಾತನಾಡಿದ್ದಾರೆ. ಸೊ ಈ ದೇಶಗಳು ಸಹ I C C ಆದೇಶಕ್ಕೆ ಬದ್ಧ ಅಂತ ಇದರಿಂದ ಗೊತ್ತಾಗತ್ತೆ. ಫ್ರಾನ್ಸ್ನ ವಿದೇಶಾಂಗ ಸಚಿವಾಲಯ ಈ ವಾರೆಂಟ್ಗಳಿಗೆ ತನ್ನ ಪ್ರತಿಕ್ರಿಯೆಯನ್ನು ನೀಡ್ತಾ I C C ಕಾನೂನುಗಳೊಂದಿಗೆ ಹೊಂದಿಕೆ ಆಗತ್ತೆ ಅಂತ ಹೇಳಿದೆ. ಬಟ್ ನೆತನ್ಯಾಹುವನ್ನು ಅರೆಸ್ಟ್ ಮಾಡೋದ್ರ ಬಗ್ಗೆ ಫ್ರಾನ್ಸ್ ಪ್ರಸ್ತಾಪ ಮಾಡಿಲ್ಲ. ಬಟ್ ಇವತ್ತು ಈ ಬಗ್ಗೆ ಮಾತನಾಡಿ ಇದೊಂದು ಆರೋಪ ಅಷ್ಟೇ, ಮುಂದೆ ನೋಡೋಣ ಅನ್ನೋ ರೀತಿ ಮಾತನಾಡಿದೆ. ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ರೀತಿ ತಮ್ಮ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬ್ರಿಟನ್ I C ಸಿಯ ಸ್ವಾತಂತ್ರ್ಯವನ್ನ ಗೌರವಿಸ್ತೇವೆ ಅಂತ ಹೇಳಿ ವಾರೆಂಟ್ ವಿಚಾರವನ್ನ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಇವರು ಸಹ ಮಾತನಾಡಿದ್ದಾರೆ. ಈ ಬಗ್ಗೆ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರ ವಕ್ತಾರರು ಮಾತನಾಡಿರುವುದಾಗಿ ರಾಯ್ಟರ್ಸ್ ವರದಿಯನ್ನ ಮಾಡಿದೆ. ಟರ್ಕಿಯ ವಿದೇಶಾಂಗ ಸಚಿವ ಹಕನ್ ಫಿಡಾನ್ ಅವರು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿ I C C ಬಂಧನದ ವಾರೆಂಟ್ ಭರವಸೆಯನ್ನು ತಂದಿದೆ ಮತ್ತು ಪ್ಯಾಲೆಸ್ತೇನಿಯನ್ನರ ವಿರುದ್ಧ ನರಮೇಧ ಮಾಡಿದಂತಹ ಇಸ್ರೇಲಿ ಅಧಿಕಾರಿಗಳನ್ನ ನ್ಯಾಯಕ್ಕೆ ತರುವಲ್ಲಿ ಅತ್ಯಂತ ಪ್ರಮುಖವಾದ ಹೆಜ್ಜೆಯನ್ನು ಇಟ್ಟಿದೆ ಅಂತ ಹೇಳಿ ತಮ್ಮ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಸ್ವೀಡನ್ನ ಫಾರಿನ್ ಮಿನಿಸ್ಟರ್ ಆದಂತಹ ಮರಿಯಾ ಮಲ್ಮೇರ್ ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾ I C C warrant ವಿಷಯವಾದಂತಹ ನೆತನ್ಯಾಹು ಬಂಧನದ ಬಗ್ಗೆ ಸ್ವೀಡಿಷ್ ಕಾನೂನು ಜಾರಿ ಅಧಿಕಾರಿಗಳು ನಿರ್ಧಾರ ಮಾಡ್ತಾರೆ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮಿಡಲ್ ಈಸ್ಟ್ನ ಜೋರ್ಡನ್ ವಿದೇಶಾಂಗ ಸಚಿವರಾದಂತಹ ಆಶ್ಮಾನ್ ಐಮಾನ್ ಸಫಾಡಿ ಅವರು I C C ತೀರ್ಪುಗಳನ್ನು ಗೌರವಿಸಬೇಕು ಮತ್ತೆ ಜಾರಿಗೊಳಿಸಬೇಕು ಅಂತ ಮಾತನಾಡಿ ಪ್ಯಾಲೆಸ್ತೇನಿಯರು ನ್ಯಾಯಕ್ಕೆ ಅರ್ಹರು ಅನ್ನೋದನ್ನ ಚೂರು ಗಟ್ಟಿಯಾಗಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಆಫ್ರಿಕಾ ಸಹ ಈ ಒಂದು ಆದೇಶವನ್ನ ಎತ್ತಿ ಹಿಡಿಯೋದ್ರೊಂದಿಗೆ ಪ್ಯಾಲೆಸ್ತೇನಿಯರ ಪರ ಅನ್ನೋದನ್ನ ಇವರು ಸಾಬೀತು ಮಾಡಿದ್ದಾರೆ. ಇಷ್ಟೆಲ್ಲ ರಾಷ್ಟ್ರಗಳು ಪರ ವಿರೋಧದ ಬಗ್ಗೆ ಮಾತನಾಡ್ತಿದ್ರು, ಬಹುತೇಕ ದೇಶಗಳೇನಿದಾವೆ ಅವು ಪ್ಯಾಲೆಸ್ತೇನಿಯರ ಪರ ಅನ್ನೋದು ಜಗತ್ತಿನ ಮುಂದೆ ಓಪನ್ ಆಗಿ ಹೇಳ್ಕೊತಾ ಬಂದಿದ್ದಾರೆ. ಆದರೆ ನಮ್ಮ ಪ್ರಧಾನಿಗಳಿಂದ ಒಂದೇ ಒಂದು ಮಾತು ಸಹ ಬಂದಿಲ್ಲ. ನಮ್ಮಲ್ಲಿ ಪ್ಯಾಲೆಸ್ತೇನ್ ಪರ ಅನ್ನೋದರ ವಿಚಾರ ಏನಾದರೂ ಮಾತಾಡೋದಾದರೆ ಅದನ್ನು ವಿದೇಶಾಂಗ ಸಚಿವಾಲಯದಿಂದ ತಮ್ಮ ನಮ್ಮ ಮೋದಿಯವರು ಹೊರಡಿಸ್ಬಿಡ್ತಾರೆ. ಆದರೆ ಇಸ್ರೇಲ್ ಮಾತು ಬಂದಾಗ ಮಾತ್ರ ಇಸ್ರೇಲ್ಗೆ ಟೂರ್ ಹೋಗಿ ಬರ್ತಾರೆ. ನಾವು ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಪ್ಯಾಲೆಸ್ತೈನ್ ಮೂಲ ನಿವಾಸಿಗಳ ಜಾಗದಲ್ಲಿ ನಿಂತು ನೋಡಿದಾಗ ಮಾತ್ರ ಇಸ್ರೇಲಿನ ಅಮಾನವೀಯ ಕ್ರೌರ್ಯವನ್ನು ಖಂಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಫ್ಯಾಸಿಸ್ಟ್ ರೀತಿ ಮಾತನಾಡೋದಾದರೆ ನಮ್ಮಲ್ಲಿ ಹೃದಯ ಮಿಡಿತ ತುಡಿತ ಅನ್ನೋದೆಲ್ಲ ಯಾವುದು ಬೇಕಿರಲ್ಲ, ಜಸ್ಟ್ ವಾಟ್ಸಪ್ ಒಂದಿದ್ರೆ ಸಾಕು. ನಾಗರಕೋಟೆಯಿಂದ ಬರುವಂತಹ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಹಂಚಿಕೊಂಡು ಅವರಂತೆಯೇ ನಾವು ಬದುಕಬಹುದು. ಮುಂದೆ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಕಾದ್ ನೋಡೋಣ. ಯಾರ್ಯಾರು ಮತ್ತಷ್ಟು ಪ್ರತಿಕ್ರಿಯೆಗಳನ್ನು ನೀಡ್ತಾರೆ, ಇಲ್ಲಿ ಮುಂದೆ ಈ ಒಂದು ಕೇಸ್ ಎಲ್ಲಿ ತನಕ ನಡ್ಕೊಂಡು ಹೋಗುತ್ತೆ ಅನ್ನೋದ್ರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಮಾತನಾಡ್ತೀವಿ. Thanks for watching. ನೋಡ್ತಾ ಇರಿ PeepalTV.